ಪತಿ ಸಹಿತಳಾಗಿ ಆದ್ವಾನಿಗೆ ತೆರಳುತ್ತಂ ರಾಗದಿಂ ಶೋಧಿಸುತ್ತಿ ಗುಡಿಯೊಳಗುಳಿದುಕೊಂಡಿಹಳು. ಈಗಲಿದ್ದುದು ದೀವಳಿಗೆ ಬಹುವಾಗಿ ಸಂಭ್ರಮ ಮಾನಗರದೋಳ್ ಲೋಗರುತ್ಸಾಹದೋ ನಡೆದಿಹುದಂದಮಾವಾಸೆ ಅಮಾವಾಸೆ ಅಮಾವಾಸೆ. ದಾನಮ್ಮ ದೇವಿ ಸೋಮಲಿಂಗ ಮದುವೆಯಾಗಿದ್ದಾರೆ. ಅವರು ಹಸನಕ್ಕಾಗಿ ಬಂದವರಲ್ಲ, ವ್ಯಸನಕ್ಕಾಗಿ ಬಂದವರಲ್ಲ. ವೀರಶೈವ ಧರ್ಮವನ್ನ ಕೀರ್ತಿಯ ಪತಾಕಿ ಗಗನಕ್ಕೆತ್ತರಿ ಒಯ್ಯುವುದಕ್ಕಾಗಿ ಅವತಾರ ತಾಳಿ ಬಂದವರು. ಪುಣ್ಯಾತ್ಮರೇ, ನಮ್ಮ ನಿಮ್ಮಂಗ ಸರಸ ಸಲ್ಲಾಪಕ್ಕೆ ಮದುವೆ ಆಗಲಿಲ್ಲ. ಮದುವೆಯಾದ ಮಾರುದಿನವೇ ಲೋಕ ಕಲ್ಯಾಣಕ್ಕೆ, ಲೋಕ ಸಂಚಾರಕ್ಕೆ, ದೇಶ ಸಂಚಾರಕ್ಕೆ ಹೊರಟಿದ್ದಾರೆ. ಕುರುಡರನ್ನ, ಕುಂಟರನ್ನ, ರೋಗಿಗಳನ್ನ, ಜಗತ್ತಿನೊಳಗೆ ಬಿದ್ದವರನ್ನ ಎತ್ತಿ ಹಿಡಿಯಲು ದಾನಮ್ಮ ದೇವಿ ಹೊರಟಿದ್ದಾರೆ. ಮಾತಾಡಬೇಡ್ರಿ ಅವ್ವ, ಸ್ವಲ್ಪ ಸ್ವಲ್ಪ ಧಾರಾವಾಹಿ ಬಿಟ್ಟು ಬಂದೇವಪ್ಪ, ನೀ ಏನು ಮನಸ್ಸಲ್ಲೇ ಆಗಿದೆ ಅಂತ ನೀವು ಅನ್ಬೋದು. ಹಿಂಗೊಂದು ಊರಾಗ ಈಗ ನೋಡ್ತೀರಿ ನೋಡ್ರಿ ಈ ಕಡೆ. ಸಮಯ ಬಹಳ ಆಗಿದೆ, ಯಾಕಂದ್ರೆ ನಮ್ಮ ಜಾದೂಗರವ್ರು ರೆಡಿಯಾಗಿ ಕುಂತಿದ್ದಾರೆ. ಒಂದೇ ಪವಾಡ ಹೇಳ್ತೀನಿ, ಒಂದೇ ಒಂದೇ ಲೀಲೆ ಹೇಳ್ತೀನಿ. ಅದು ಉಡಿ ತುಂಬೋದೇ ಅದು, ಅದನ್ನು ಇವತ್ತು ಪವಾಡ. ಅವತ್ತೂ ಅಮಾವಾಸ್ಯೆ, ಇವತ್ತೂ ಅಮಾವಾಸ್ಯೆ, ಎಲ್ಲ ಯೋಗ ಕೂಡಿ ಬಂದಿದ್ದಾರೆ. ದೀಪಾವಳಿ ಅಮಾವಾಸ್ಯೆ. ಇಬ್ಬರು ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ ಎನ್ನುವ ಹಾಗೆ ಇಬ್ಬರು ಕೂಡಿಕೊಂಡು ಎಲ್ಲಿಗೆ ನಡೆದಿದ್ದಾರೆ?
ಕರ್ನಾಟಕದಾಗ ಎಲ್ಲಾ ಊರುಗಳನ್ನ ತಿರುಗಾಡಿ ತಮ್ಮ ಲೀಲೆಗಳನ್ನ ತೋರುತ್ತಾ ಅವ್ರು ಎಲ್ಲೆಲ್ಲಿ ಕುಂತು ಹೋಗ್ಯಾರ ಅಲ್ಲಲ್ಲಿ ಒಂದೊಂದು ಲಿಂಗ ಸ್ಥಾಪನೆ ಆಗಿದೆ. ನಾವು ಕುಂತ ಹೋದಲ್ಲಿ ಇದ್ದ ಲಿಂಗನೂ ಭಿನ್ನ ಆಗ್ಯಾವ. ಯಾಕ ಅವರು ಸತಿಪತಿಗಳಿದ್ರು, ಅವರು ಸಂಸಾರ ಮಾಡಿದ್ರು, ನಮಗ ಹಿಂಗ್ಯಾಕ ಅವ್ರಿಗೆ ಹಂಗ್ಯಾಕ? ನಾವು ನಂದು ನಮ್ಮದು ನನಗೆ ಆಗಲಿ, ನನಗ್ ಬಿಟ್ರೆ ಏನೂ ಇಲ್ಲ ಅಂತ ನಾವು ಹಿಡ್ಕೊಂಡು ಕುಂತೀವಿ ಹೊತ್ತಿಗೆ. ಅವರೆಲ್ಲ ಬಿಟ್ಟು ನಡೆದ್ರು, ಮತ್ತ ನೀವು ಬಿಟ್ಟು ನಡೆದಿರಿ. ಮತ್ತ ಚಲೋ ಹೇಳ್ತಾನೆ ಯವ್ವ. ಒಂದು ಕತಿ ನೆನಪು ಮಾಡಿಕೊಡ್ತೀನಿ ನಾನು, ಹೇಳಿನ್ ನಿಮ್ಗ. ಹೆಣ್ಮಕ್ಳ ಬಳಿ ಜಿದ್ದು ಹೆಂಗಿರ್ಬೇಕಂದ್ರೆ ದಾನಮ್ಮ ದೇವಿ ನೋಡಿ ಕಲಿಬೇಕು. ವೀರಶೈವ ಧರ್ಮಕ್ಕೆ ಚ್ಯುತಿ ಬಂದಾಗ ಕಚ್ಚಿ ಹಾಕಿ ಯುದ್ಧ ಮಾಡಿದ್ದಕ್ಕಿ ದಾನಮ್ಮ. ನಮಗೆ ಅಭಿಮಾನ ಇರಬೇಕು. ನಮ್ಮಲ್ಲಿ ಜಿದ್ದು ಮಾಡ್ತೀವಿ ನಾವೆಂತ ಜಿದ್ದ ಯವ್ವ. ಇಬ್ಬರು ಗಂಡ ಹೆಂಡತಿ ಇದ್ರಂತ. ಆ ಊರಾಗ ಇಬ್ರೇ ಇದ್ರೆ ಏನಪ್ಪ ಅನ್ಬೇಡ್ರಿ. ಯವ್ವ ಮಾತಾಡ್ಬೇಡ್ರಿ. ಓ ಅಕ್ಕ ಕೂಡ್ರಿ ಯವ್ವ, ನಮ್ಮವ್ವ ಹಡದವ್ವ. ಹೋರಿ ಮತ್ತೆ ಬರ್ರಿ. ಮುಗಿಸ್ತೀವಿ ಇನ್ನೊಂದು ಅರ್ಧ ಒಂದ್ 20 ನಿಮಿಷ ಮುಗೀತದ ಕಾರ್ಯಕ್ರಮ.
ದಯವಿಟ್ಟು ಶ್ರೀ ಅನಿಲ್ ಕುಮಾರ್, ಅನಿಲ್ ಆರ್ ಜೈನ್, ಮಾನ್ಯ PSI sir ಅವರು, ವಿಶ್ವವಿದ್ಯಾಲಯ ಪೊಲೀಸ್ ಠಾಣೆ ಕಲಬುರಗಿಯವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಾಗಿ ಸಮಿತಿಯ ವತಿಯಿಂದ ಅವರಿಗೆ ವಿನಂತಿ ಮಾಡ್ತಾ ಇದ್ದೇವೆ. ದಯವಿಟ್ಟು ಶ್ರೀ ಅನಿಲ್ ಆರ್ ಜೈನ್, ಮಾನ್ಯ PSI sir ಅವರು, ವಿಶ್ವವಿದ್ಯಾಲಯ ಪೊಲೀಸ್ ಠಾಣೆ ಕಲಬುರಗಿ ಇವರಿಗೆ ತಮ್ಮೆಲ್ಲರ ಪರವಾಗಿ ವೇದಿಕೆಗೆ ಹೃತ್ಪೂರ್ವಕವಾದ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತೇವೆ.
ದಯಮಾಡಿ ಮಾತಾಡಬೇಡ್ರಿ, ಜೋರಾದ ಚಪ್ಪಾಳೆ ತಟ್ರಿ. ನಮ್ಮ PSI ಸಾಹೇಬರು ಬಂದಿದ್ದಾರೆ.
ಮಾನ್ಯ PSI.
ಹೌದಾ? ನಮ್ಮ ಅನಿಲ್ ಜೈನ್ ಸಾಹೇಬರು ಈ ವೇದಿಕೆಗೆ ಬಂದಿದ್ದಾರೆ. ನೀವೇನಾರೇ ಮಾತಾಡಿದ್ರಿ ಅಂದ್ರೆ ಅವ್ರ ಕೈಯಾಗ ಕೊಡ್ತಾವ ನೋಡ್ರಿ, ಒಯ್ತಾರ ಅವ್ರು ಪೊಲೀಸ್ ಸ್ಟೇಷನ್. ಮಾತು ಯಾವ ಆಡ್ಬೇಕು ಅವೇ ಆಡ್ಬೇಕು. ಆಡ್ಲಾರ ಮಾತು ಆಡಿದ್ರಿ ಅಂದ್ರೆ ಕೊಡ್ತೀನಿ ಅವ್ರ ಕೈಯಾಗ. ಹಾ, ಈಗ ಶಾಂತ ಆದ್ರು ನೋಡಿ, ಎಲ್ಲಿ ಪೊಲೀಸ್ ಸ್ಟೇಷನ್ ಹೋಗಂಗಿಲ್ಲ. ನಮ್ಮೂರ್ ಜಾತ್ರಿ ಹೆಂಗದ ಅಂತ ಕೇಳಿದ್ರೆ, ಬಸವಣ್ಣಪ್ಪನ ಜಾತ್ರಿ ಖಾಕಿ, ಖಾದಿ, ಕಾವಿ ಇವು ಮೂರು ಒಂದ್ ಎಲ್ಲಿ ಆಗ್ಯಾವ ಅಂದ್ರೆ ಬಸವಣ್ಣಪ್ಪನ ಜಾತ್ರೆಗೆ ಆಗ್ಯಾವ. ಹೆಂಗ? ಕಾವಿ ಅನ್ನೋದು ಭೂಮಿ ಇದ್ದಂಗ, ಕಾವಿ ಅನ್ನೋದು ಭೂಮಿ ಇದ್ದಂಗ, ಖಾದಿ ಅನ್ನೋದು ಬೆಳೆ ಇದ್ದಂಗ. ಕಾವಿ ಭೂಮಿ ಆಗ್ಯದ, ಬೆಳಿ ಖಾದಿ ಆಗ್ಯದ, ಅದಕ್ಕೆ ಬೇಲಿಯಾಗಿ ನಿಂತದ ಖಾಕಿ. ಅವು ಮೂರು ಎಲ್ಲವ ಅಂದ್ರೆ ಕೋಟ್ನೂರ್ ಜಾತ್ರೆಗೆ ಅದಾವ. ಮೂರು ಸಂಗಮ ಇಲ್ಲಿ ಆಗಿವೆ. ಬಹಳ ಸರಳದಿಂದ ಎಷ್ಟೇ ಕೆಲಸ ಇದ್ರೂ ಕೂಡ ನಮ್ಮ ಅತಿಥಿ ಗಣ್ಯರು PSI ಸಾಹೇಬರು ಬಂದಿದ್ದಾರೆ. ಇನ್ನೊಮ್ಮೆ ಜೋರಾದ ಚಪ್ಪಾಳೆಯನ್ನು ತಟ್ಟೋಣ. ವಿಶ್ವವಿದ್ಯಾಲಯ ಪೊಲೀಸ್ ಠಾಣೆಯ ಅಧಿಕಾರಿಗಳು. ಇಬ್ಬರು ಗಂಡ ಹೆಂಡತಿ ಇದ್ರಂತ. ಅಂದ್ರೆ ಹೀಗ್ ನೋಡ್ತೀರಿ ನೋಡಿ, ಇಲ್ಲ ಅಂದ್ರೆ ಅಲ್ಲೇ ಗುಜು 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 ಗುಜು. ಅಯ್ಯ, ಯಾವಾಗ ಬಂದೆವ್ವ ನೀ, ಯಾವಾಗ? ಸನ್ಮಾನ ಹೇಳ್ಬಿಡ್ರಿ. ಹೇಳ್ರಿ. ಏಯವ್ವ, ಈಗ ಒಬ್ರು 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 ಎದ್ದು ಹೋಗ್ತೀರಿ. ಹಂಗೇನಿಲ್ಲ. ನಿಮ್ಮೆಲ್ಲರಿಗೂ ಪ್ರಸಾದ. ಎಷ್ಟ್ಯಾಕ್ ಜನ ಬರ್ಲಿಕ್ಕೆ ನಮ್ಮ ಸಮಿತಿಯವರು ಪ್ರಸಾದ ರೆಡಿ ಮಾಡಿದ್ದಾರೆ. ಇನ್ನೇನು ಇರೋ ಉಳಿಯೋದೇ ಒಂದು ಮೂರ್ನಾಲ್ಕು ದಿವಸ ಉಳಿದದು. ಒಂದು 10 ನಿಮಿಷ ಹೆಚ್ಚು ಕಡಿಮೆ ಅಷ್ಟೇ ಆಗ್ತದೆ. ಈಗ ಒಂದು ಲೀಲೆ ಹೇಳಿ ನಾ ಬಿಟ್ಟು ಬಿಡ್ತೀನಿ. ಈಗ ಜಾದು ಅವ್ರಿಗೆ ಕೊಡ್ತೀನಿ. ಯಾಕಡೆ ಎಲ್ಲರೂ ಆ ಕಡೆ ಅದನ್ನ ಈಗ ಜಾದೂಗಾರ ಬಂದಿದ್ದಾರೆ. ಈಗ ಒಂದು ಊರಾಗ ಇಬ್ಬರು ಗಂಡ ಹೆಂಡತಿ ಇದ್ರು. ಹೊಸದಾಗಿ ಲಗ್ನ ಆಗಿತ್ತು. ಅಂದ್ರೆ ನಾ ಹೇಳಿದ ಕತಿ ಮತ್ತೆ ನಿಮ್ಗೆ ನೆನಪಿಸ್ಕೊಡ್ತೀನಿ. ಗಂಡ ಹೆಂಡತಿ ಇದ್ರು. ಜಿದ್ದ ಜಿನಗಾನಿಗೆ ಮೂಲ ಅಂತ. ಜಿದ್ದ ಇರಬಾರ್ದು ಮನುಷ್ಯರ ಬಳಿ. ಎಂತ ಜಿದ್ದ ಇರ್ಬೇಕಂದ್ರೆ ಅಕ್ಕ ಮಹಾದೇವಿಗಿತ್ತು ನೋಡಿ ವೈರಾಗ್ಯ. ದಾನಮ್ಮ ಕಿತ್ತೂರಿ ರಾಣಿ ಚೆನ್ನಮ್ಮಗೆ, ಒನಕೆ ಓಬವ್ವಗೆ, ಇವರೆಲ್ಲ ಸತಿ ಸಾವಿತ್ರಿ, ಸಕ್ಕುಬಾಯಿ, ಒಬ್ರೇ ಇಬ್ರೇ ಹೇಮರೆಡ್ಡಿ ಮಲ್ಲಮ್ಮ, ಇವರೆಲ್ಲ ಹೆಣ್ಣೆ. ಹೆಣ್ಣು ಕುಲಕ್ಕೆ ತಿಲಕವಿಟ್ಟಂಗವು. ಗಂಡ ಹೆಂಡತಿ ಇಬ್ಬರು ಇದ್ದರಿ, ಹೊಸದಾಗಿ ಲಗ್ನ ಆಗಿತ್ತು. ಹಳ್ಯಾಗ ಮನಿ ತುಂಬಿಸ್ಕೊಲಕ್ಕ ಹಳ್ಯಾಗ ಕರ್ಸಿದ್ರು. ಏನ್ ಅವ್ರ ಮನಿ ಖಾಲಿನೇ ಇರ್ತದೆ, ನೀವು ಹೋಗಿ ತುಂಬಿ ಬರ್ತಾನ. ಹಳ್ಯಾಗ ಮನಿ ತುಂಬಿಸ್ಕೊಳಕ ಕರ್ಸ್ಯಾರ. ಅತ್ತಿ ಹಳೆ ಬಂದಾನಂತ ಹೇಳಿ ಮೃಷ್ಟಾನ್ನ ಅಡಿಗೆ ಮಾಡ್ಯಾಳ. ಯಾಕ್ರಿ ಮಾಣಿಕ್ರು? ನೀನು ತುಂಬಿ ಬಂದಾವ, ನಾನು ತುಂಬಿ ಬಂದಾವ, ಮನೆ ತುಂಬಿಸ್ಕೊಂಡ್ ಬರೋದು. ಯಾಕೆ ಹೇಳಕತ್ತೀನಿ ಅಂತಂದ್ರೆ, ಮೃಷ್ಟಾನ್ನ ಅಡಿಗೆ ಮಾಡ್ಯಾರ, ಹೊಸದಾಗಿ ಲಗ್ನ ಆಗಿತ್ತು, ಮ್ಯಾರೇಜ್. ಈಗೆಲ್ಲ ಮ್ಯಾರೇಜ್ ಹೆಂಗ್ ನಡ್ದಾವ? ಕಾಲೇಜ್ ಅಂತ ಹುಡುಗಿಯರು, ಸ್ವಲ್ಪ ದಿನದಾಗೆ ಮ್ಯಾರೇಜ್ ಅಂತ. ಮ್ಯಾರೇಜ್ ಅಲ್ಲಿ ಗ್ಯಾರೇಜ್. ಅದು ಈ ಕಡೆ ಚೇಂಜ್, ಇದು ಈ ಕಡೆ ಚೇಂಜ್. ಆದ್ರೆ ನಮ್ಮ ಊರೊಳಗೆ ಹಂಗಿಲ್ಲ. ಹಳೆ ಬಂದಾನಂತೇಳಿ ಪಂಚ ಪಕ್ವಾನ್ನ ಮಾಡ್ಯಾರ, ಅಮೃತ, ಪಂಚಾಮೃತ ಊಟ ಮಾಡ್ಯಾನ. 30 ಹೋಳಿಗೆ ಉಂಡಾನಂತ್ರಿ ಹಳೆ. ಹೊಡಿಗಳೆ ಮನಿ ತೊಳೆ. ಹಳೆ ದೇವ್ರು ಅಂತ, ಹಳೆ ದೇವ್ರು. 30 ಹೋಳಿಗೆ ಉಂಡಾನ. ಹಳ್ಯಾಗ ಒಂದು ಸಪರೇಟ್ ರೂಮ್ ಕೊಟ್ಟರ. ಅಲ್ಲೊಂದು ಪಲಂಗ, ಹೂವ ಹಾಕಿ ಎಲ್ಲ ಅಲಂಕಾರ ಮಾಡ್ಯಾರ. ಇವ ರೂಮಿಗೆ ಹೋದ, ಮದೇ ಕಣಕದ ಅನ್ನ ಉಂಡಾನ 30 ಹೋಳಿಗೆ. ಸಮಾಧಾನ ಇಲ್ಲ, ವಾಕಿಂಗ್ ಹೋಗಿ ಬರ್ಬೇಕಂತ ಹೊರಗೆ ಹೋಗ್ಯಾನ. ವಾಯು ವಿಹಾರ. ಹೊರಗೆ ಬಂದಾನ. ಈಕಿ ಗಂಡುಗ ಹಾಲು ತಗೊಂಡು ಹೋಗ್ಬೇಕಂತ ಹೇಳಿ ಗ್ಲಾಸ್ ಹಿಡ್ಕೊಂಡು ರೂಮಿಗೆ ಹೋಗ್ಯಾನ. ಹೋಗತನ ಮನ್ಯಾನವ್ರು ಇಲ್ಲ, ಹೊರಗೆ ಹೋಗ್ಯಾರ. ಅಲ್ಲೇ ಟೇಬಲ್ ಮೇಲೆ ಇಟ್ಟಳು, ತಾ ಬಂದು ಪಲಂಗ ಮೇಲೆ ಕುಂತಳು. ಆಗ ಇದು ಹೊರಗೆ ಹೋಗಿತ್ತಲ್ರಿ ಆಸಾಮಿ, ಒಳಗ್ ಬರಕತ್ತ. ಸುಮ್ ಕೂಡ್ಬೇಕಿಲ್ಲ ರೀ, ಬರೋದ್ ಬರ್ತೀರಿ, ಬಾಗಲ ಮುಂದ್ ಹಾಕೊಂಡು ಚಿಲಕ ಹಾಕೊಂಡ್ ಬರ್ರಿ ಅಂದಳು. ಅದೇನ್ ದೊಡ್ಡ ಮಾತ್ರಿ, ಬಾಗಲ ಮುಂದ್ ಮಾಡಿ ಚಿಲಕ ಹಾಕೊಂಡ್ ಬರೋದು. ಅವ ಅಂತಾನ, ನಿಮ್ಮನಿ ಬಾಗಲ ಚಿಲಕ ನಾ ಹಾಕಲ? ನಾ ಅಂದ್ರೆ ಏನ್ ತಿಳಿದಿನಿ, ಹೆಂಡತಿ ಗುಲಾಮ್ ಅಂತ ತಿಳ್ಕೊಂಡೆ ಏನ್? ಆಕಿ ಅಂದಳು, ಇದು ತವ್ರ ಮನೆ ಅದ, ನೋ ಆವಾಜ್, ನೋ ಸೌಂಡ್, ಮುಚ್ಚು. ಏ ಏ ನೀವು ಏ ನೀವು ನಡೀತ್ರಿ, ಎದ್ರ ಸಲಕ ಬಾಗಲು ಮುಚ್ಚ. ನೀ ಮುಚ್ಚ, ಏ ನೀ ಮುಚ್ಚ, ಏ ನಿಗಪ್, ಏ ನಿಗಪ್. ಎದ್ದು ಹಂಗೆ ಅಂದ್ರೆ ಹೆಂಗ್ ಮಾಡ್ಬೇಕ್ರಿ? ಒಂದ್ ಸಮಾಧಾನ ಇರ್ಬೇಕಾಗ್ತದ. ಏ ನೀಗಪ್, ಏ ನೀಗಪ್. ಒಂದು ನಿರ್ಧಾರಕ್ಕೆ ಬಂದ್ರು, ಯಾರು ಮಾತಾಡ್ತೀವಿ ಅವ್ರು ಮುಚ್ಚೋದು ಬಾಗಲು. ಅವಾಗ ಇದೊಂದು ಮೂಲಿ ಹಿಡಿದು ಕೂತ್ರು, ಇದೊಂದು ಮೂಲಿ ಹಿಡಿದು ಹಿಂಗೆ, ಇದು ದಡ್ಡು ಒಂದೊಂದು ಮೀನು ಪಿಳಿ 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 ಕಣ್ಣು ಬಿಟ್ಕೊಂಡು ಕುಂತೇ ಬಿಟ್ಟವ್ರು. ಎಲ್ಲಿ ತನಕ ಕುಂತಾರಂತೀರಿ? ಒಂದ್ ತಾಸ ಬೆಳಗನ ಹಂಗೆ ಕೂತಾವ್. ಅದೊಂದು ಮೂಲಿ ಹಿಡ್ದದ, ಇದೊಂದು ಮೂಲಿ ಕಣ್ಣು ಪಿಳಿ ಪಿಳಿ ಬಿಟ್ಕೋತ ಹಂಗೆ ಕುಂತಾವ್. ಮುಂಜಾನೆ ಆಗ್ಯದ, 7 ಆಗ್ಯದ, ಇನ್ನೂ ಬಂದಿಲ್ಲ, ಮಗಳು ಬಂದಿಲ್ಲ, ಹಳೆ ಬಂದಿಲ್ಲ ಅಂತ ಅತ್ತಿ ಈಗ ಹಣಿಕಾಕದ್ರು. ಒಳಗೋಗಿ ನೋಡ್ತಾಳ ಮಗಳ ಮಾತಾಡ, ಹಳೆ ದೇವ್ರು ನೀವು. ಅವನು ಹಂಗೆ ಮಾತೇ ಆಡೋದಿಲ್ಲ. ಅಕ್ಕಿ ಹತ್ತಿ ಹಸಿ ಮೈ ಮೇಲೆ ತಿರುಗಾಡ್ಬೇಡ ಅಂದಿನ್ರೇ ಯವ್ವ, ಇವತ್ತು ದೇವ್ ಬಡ್ದದ ಬರ್ರೇ ಅಕ್ಕ. ಇಟ್ಟೇ ಬೇಕು ಹೆಣ್ಮಕ್ಳಿಗೆ, ನಿಮ್ಗೆ ಗೊತ್ತಿಲ್ಲ ಎಲ್ಲಿಯವ್ವ, ಅಯ್ಯಯ್ಯವ್ವ ದೇವ್ ಬಡ್ದದ, ಅಯ್ಯವ್ವ ನಡಿ ಅಯ್ಯಪ್ಪ. ನಮ್ಮ ಹೆಣ್ಮಕ್ಳು ರೊಟ್ಟಿ ಮಾಡೋದು ಬಿಟ್ಟು ಓಡ್ಕೋತ ಬಂದು ನೋಡ್ತಾರ. ನಮ್ಮೂರಾಗ ಅಲ್ರಿ, ಆ ಕಡೆ ಶಾಪುರ್ ಅಚ್ಚಿ ಕಡೆ, ಮತ್ತೆ ಶಾಪುರ್ ಅಂದ್ರೆ ಮತ್ತೆ ಈ ಕಡೆ ಬೀಗಸ್ತಾನೆ ಇರ್ತಾವ. ಯಾಕೆ ಹೇಳಕತ್ತೀನಿ ಅಂತ ಕೇಳಿದ್ರೆ, ಎಷ್ಟು ಹೇಳಿದ್ರು ಮಾತಾಡಲಾಗ್ಯಾರ, ಸೋಲ್ಬೇಕಾಗ್ತದೆ. ಅವಾಗ ನಮ್ ಬಸ್ಸು ಅನ್ನಲ್ರಿ ಟೆಂಗ್ಳಿ, ನಾ ಮಾತಾಡಿಸ್ತೀನ್ರಿ ಅಂದ. ಏ ನಾ ಮಾತಾಡಿಸ್ತೀನಿ, ಸರಿ ಸರಿ ಅಂದ. ಎಷ್ಟು ರಾಡ್ ತಗೊಂಡ್ರಿ, ಕಬ್ಬಿಣ ರಾಡ್ ಅಂತೀರಿ, ಮಳಿ ಏನಂತಾರ, ಹಾ ರಾಡ್, ಕಬ್ಬಿಣ ರಾಡ್ ತಗೊಂಡು ಒಲೆಯಾಗಿಟ್ಟು ಕೆಂಪು ಕಾಸದ. ಇಲ್ಲಿಂದ ಇಲ್ಲಿ ತನ ಬರೀ ಕೊಡ್ತೀನಿ, ಹೆಂಗ್ ಮಾತಾಡೋದು ನೋಡೋದು. ಬಸ್ಸು ಬಹಳ ಬೆರಿಕಿ. ಕೆಂಪುಗ ಕಾಸದ. ಅತ್ತಿಗೆ ಕೇಳ್ದ, ಮೊದಲು ಯಾರಿಗೆ ಬರಿ ಕೊಡ್ಬೇಕು? ಹಳೆ ಕೊಡುವಯ್ಯಪ್ಪ, ಹಳೆ ಎಷ್ಟು ಜೀವ ಮಗಳ ಮೇಲೆ ಸತ್ರ ಸಾಯಲಿ ಕಳೆಯಲೆ ಹಳೆ ಕೊಡು ಅಂದಳು. ಬಂದು ಹೇಳ್ತಾನ ಬಸ್ಸು, 96,000 ರೂಪಾಯಿ ಬಂಗಾರ ಆಗ್ಯದ, ನಿನ್ಗೆ ಅರ್ಧ ತೊಲಿ ಬಂಗಾರ ಇಸ್ಕೊಡ್ತೀನಿ, ಓ ಮಾತಾಡು ಯಪ್ಪ ಬಹಾದೂರ್ ಹಳೆಯ. ಮಾತಾಡಂದ್ರೆ ಮಾತಾಡಲಾಗ್ಯಾನ. ಇಲ್ಲಿಂದ ಇಲ್ಲಿ ತನ ಬರೀ ಕೊಟ್ಟರು ಪಿಟ್ಟಲ್ಲಿ ಮಗ ಗಪ್ಪೆ ಕೂತ. ಹೌದು ಹುಲಿಯ ಇದ್ದಿರ್ಬೇಕು ಕ್ವಾಟ್ನೂರ್ಗಿಂತ ಹಳೆಯ ಅಂದ ಬಸ್ಸು. ಮತ್ತೊಯ್ದು ಗರಂ ಮಾಡ್ದ, ಕೆಂಪಗೆ ಕಾಸದ, ಮತ್ತ ತಂದು ಅತ್ತಿಗೆ, ಯಾರಿಗೆ? ಮಗಳಿಗೆ. ಅಕ್ಕಿ ಕೆಂಪಗೆ ನೋಡಿದಳು, ಅಲ್ಲೇ ಒಳಗೆ ಯವ್ವ ಯಾಗ ಮಾಡಿ, ಯವ್ವ ಯಾಗ ಮಾಡಿ, ಒಳಗೆ ಬಾಯಿಲೆ ಅನ್ನೋದಿಲ್ಲ, ಮಾತಾಡೋದಿಲ್ಲ.
ಏಟ್ರ ಮಾತ್ರಿ ಮುಚ್ಚಿದ್ರು ಹೋಗೇ ಹೋಗ್ತಿತ್ತು. ಅದ್ರ ಸಲುವಾಗಿ ಇಟ್ಟು ಸೋಲ್ಬೇಕಂತ ಹೇಳಿ ಹಿಂಗ್ ತಂದು ಬಸ್ಸು ಹಿಂಗ ಬರೀ ಕೊಡ್ಬೇಕಂತ ಹಿಂಗ ಹಿಂಗ್ ತನಿ ತಂದನ ಏಯವ್ವ ಅಂದುಳಿಕಿ. ಇದು ಬಾಜು ಗಂಡ ಕೂತ್ ಏನಂತದ, ಮುಚ್ಚು ಬಾಗಲು ಅಂತದತ್ರಿ. ಮಧ್ಯಾಹ್ನ ಆಗ್ಯದ, ಈಗ ಮುಚ್ಚ ಏನ್ ಮಾಡ್ತಾನೆ? ಯಾಕೆ ಹೇಳಕತ್ತೀನಿ ಅಂತ ಕೇಳಿದ್ರೆ, ಜಿದ್ದ ಜಿನಗಾನಿಗೆ ಮೂಲ. ನಾವೆಲ್ಲ ಹಸನಕ್ಕಾಗಿ ಬಂದೀವಿ, ವ್ಯಸನಕ್ಕಾಗಿ ಬಂದೀವಿ. ದಾನಮ್ಮ ದೇವಿ ಹಂಗ ಮಾಡ್ಲಿಲ್ಲ, ಹಠ ತೊಟ್ಟಿದಳು. ಎಂತ ಹಠ ಅಂತ ಕೇಳಿದ್ರೆ, ವೀರಶೈವ ಧರ್ಮದ ಜಂಡವನ್ನ ಗಗನಕ್ಕೆ ಎತ್ತು ಹಾರಿಸ್ಬೇಕಂತ ಹಠ ತೊಟ್ಟದಳು. ಹಿಂಗಿರ್ಬೇಕಿದ್ರೆ ಹೆಣ್ಮಕ್ಳು. ಗಂಡ ಕರ್ಕೊಂಡು ಸಂಚಾರ ಮಾಡಕತ್ತಾಳ, ಕರ್ನಾಟಕ ತುಂಬಾ ತಿರುಗಾಡ್ಯಾಳ, ಆಂಧ್ರಕ್ಕೆ ಹೋಗ್ಯಾಳ ಆದ್ವಾನಿಗೆ. ಪುಟ್ಟರಾಜ ಅಜ್ಜವರು ಪುರಾಣವನ್ನ ಭಾಮಿನಿ ಷಟ್ಪದಿಯೊಳಗೆ ಬಹಳ ಚಂದ ಬರ್ದಿದ್ದಾರೆ. ಹೇಳ್ತಾರೆ ಏನಂತ ಕೇಳಿದ್ರೆ, ಆದ್ವಾನಿ ಒಂದು ಸಣ್ಣ ಗುಡಿಯಾಗ ಹೋಗಿ ವಾಸ ಮಾಡ್ಯಾರ. ಅಲ್ಲಿ ಎಲ್ಲರೂ ಬಂದಂದ್ರು, ಇವ್ರು ಏನು ಶಿವಶರಣರು ಕಂಡಂಗ ಕಾಣಕತ್ತಾರ, ಎಂತಹ ದಾನಮ್ಮಗ ನೋಡಿದ್ರೆ ನೆದರಾಗಬೇಕು, ಕಡ್ಡಿ ತೀಡದಂಗ ನೆದರಾಗಬೇಕು, ಅಷ್ಟು ಸುಂದರ ಇದ್ದಳು ತಾಯಿ. ಅವತ್ತು ದೀಪಾವಳಿ ಅಮಾವಾಸ್ಯೆ ದಿವಸ ಐದು ಮಂದಿಗೆ ಮುತ್ತೈದೆಯರು ಕರ್ಕೋಬೇಕು, ಉಡಿ ತುಂಬಬೇಕಂತ ಹೇಳಿ ಇಡೀ ಊರ ನಾಲ್ಕೇ ಮಂದಿ ಸಿಕ್ಕಾರ. ಯವ್ವ, ನೀವೊಬ್ಬಾಕಿ ಬರ್ಬೇಕು ನಮ್ಮ ಮನೆಗೆ. ನಿನಗೆ ಹಿಡ್ಕೊಂಡು ಐದು ಮಂದಿ ಬಂದು ಹೇಳು ಹೋದ್ರು. ಆಯ್ತು, ಬರ್ತೀನಿ. ಎಷ್ಟು ಗಂಟೆಗೆ? 9 ಗಂಟೆಗೆ ನಿಮ್ಮ ಮನ್ಯಾಗ ಇರ್ತೀನಿ. ಮತ್ತೊಬ್ರು ಬಂದ್ರು. ನಾಲ್ಕು ಮಂದಿ ಸಿಕ್ಕರ, ಇನ್ನೊಬ್ರು ಸಿಗ್ಬೇಕು, ನೀವೊಬ್ಬಾಕಿ ಬರ್ಬೇಕವ್ವ ದಾನಮ್ಮ ದೇವಿ. ಆಯ್ತು, ಬರ್ತೀನಿ. ಎಷ್ಟು ಗಂಟೆಗೆ? 9 ಗಂಟೆಗೆ. ಏಸು ಮಂದಿ ಬಂದಾರ, ಅಷ್ಟು ಮಂದಿಗೆ 9 ಗಂಟೆಗೆ ಟೈಮ್ ಕೊಟ್ಟಾಳ. ಸಾಕ್ಷಾತ್ ಪಾರ್ವತಿಯ ಅವತಾರ ಅದು. ಸೋಮಲಿಂಗ ಕೇಳ್ದ, ಪರಮಾತ್ಮನ ಅವತಾರ. ಸೋಮಲಿಂಗ ಏನಂದ, ಎಲ್ಲರಿಗೆ 9 ಗಂಟೆಗೆ ಕೊಟ್ಟಿದೆಯಲ್ಲ ಟೈಮ್, ಹೆಂಗ್ ಹೋಗ್ತಿ? ನೋಡ್, ಹೆಂಗ್ ಹೋಗ್ಬೇಕು ಅನ್ನೋದು ನಿಮ್ಗೆ ಗೊತ್ತಿಲ್ವಾ? ಗೊತ್ತಿಲ್ಲ ಏನ್ ನಿಮ್ಗೆ? ಎಲ್ಲ ಗೊತ್ತಿದ್ದು ಕೇಳ್ತೀರಿ. ಗಂಡ ಹೆಂಡತಿ ಮಾತುಗಳು ಬಹಳ ಪ್ರೀತಿಯಿಂದ ಮಾತಾಡ್ಬೇಕು. ಒಟ್ಟೆ ಜಗಳ ಆಡಬಾರ್ದು. ನನ್ನಂಗ ಒಟ್ಟೆ ಜಗಳ ಆಡ್ಬೇಡ್ರಿ ಮನ್ಯಾಗ. ಯಾಕೆ ಹೇಳಕತ್ತೀನಿ ಅಂತ ಕೇಳಿದ್ರೆ, ದಾನಮ್ಮ ದೇವಿ ದೀಪಾವಳಿ ಅಮಾವಾಸ್ಯೆ ದಿವಸ ಎಲ್ಲರ ಮನ್ಯಾಗ 9 ಗಂಟೆಗೆ ಎಲ್ಲರ ಮನ್ಯಾಗ ಅದಾಳ. ಒಂದೇ ರೂಪ ಎಲ್ಲರ ಮನ್ಯಾಗ ಆಕಿ ಪ್ರತ್ಯಕ್ಷ ಆಗಿದಾಳ. ಅವ್ರು ಜಗಳ ಆಡಕತ್ತರಂತ, ಐ, ನೀನ್ ನಮ್ಮ ಮನೆಗೆ ಬಂದಿರು, ನಮ್ಮ ಮನೆಗೆ ಬಂದಳು ಯವ್ವ 9 ಗಂಟೆಗೆ. ಸುಳ್ಳು ಹೇಳ್ತೀಯ? 9 ಗಂಟೆಗೆ ನಮ್ಮ ಮನೆಗಿದ್ದಳು. ಐ, ನಮ್ಮ ಮನೆಗಿದ್ದಳು, ನಮ್ಮ ಮನೆಗಿದ್ದಳು. ಇಡೀ ಊರಿ ಎಷ್ಟು ಮಂದಿ ಮುತ್ತೈತನ ಕೇಳ್ಯಾರ, ಉಡಿ ತುಂಬಲಿಕ್ಕೆ ಹೇಳ್ಯಾರ, ಅಷ್ಟೂ ಮಂದಿ ಮನ್ಯಾಗ ಉಡಿ ತುಂಬಿಸ್ಕೊತಾಳೆ ತಾಯಿ ಅಂದ್ರೆ ಎಂತ ದಿವ್ಯ ಶಕ್ತಿ ಇದ್ದಿರ್ಬೇಕು. ಅದಕ್ಕೆ ಮತ್ತೆ ಮತ್ತೊಂದು ಊರಿಗೆ ಅಲ್ಲಿ ಎಲ್ಲರಿಗೆ ಹೇಳ್ತಾಳೆ, ಶಿವಾನುಭವ ಗೋಷ್ಠಿ ನಡೆಸಿ ವೀರಶೈವ ಧರ್ಮದ ಪ್ರಕಾರ ಇಲ್ಲಿ ಲಿಂಗವನ್ನ ಸ್ಥಾಪನೆ ಮಾಡ್ರಿ, ಪ್ರತಿ ವರ್ಷ ನಾ ಬರ್ತೀನಿ, ಜಾತ್ರೆ ನಡೀಲಿ ಅಂತ ಹೇಳಿ ಮತ್ತೆ ಮುಂದಿನ ಊರಿಗೆ ನಡೆದಿದ್ದಾಳೆ. ಏನಾಗುತ್ತೆ ಅನ್ನೋದನ್ನ ನಾಳಿನ ದಿವಸ ಪವಾಡಗಳನ್ನ ನಡೀತವೆ. ಸಮಯ ಬಹಳ ಆಗಿದೆ, ಅದಕ್ಕೆ ನಮ್ಮ ಸಮಯವನ್ನ ನಮ್ಮ ಜಾದೂಗರ್ ಅವರಿಗೆ ಒಂದು 15 ನಿಮಿಷ ಅಷ್ಟೇ, ಒಂದು 20 ನಿಮಿಷ ತೋರಿಸ್ತಾರ ಅವರು. ಅವೆಲ್ಲರೂ ಆಲಿಸ್ರಿ ಅಂತ ಹೇಳ್ತಾ ನನ್ನೆರಡು ವಾಕ್ಪುಷ್ಪಗಳನ್ನ ಗುರುಚರಣಕ್ಕೆ ಅರ್ಪಿಸಿ ಇಲ್ಲಿಗೆ ಮಂಗಲ ಮಾಡ್ತಾ ಇದ್ದೇನೆ. ಜಯ ಮಂಗಲಂ ಜಯ ನಮಃ.
ಪಾರ್ವತಿ ಶಿವ ಹರ ಹರ ಮಹಾದೇವ.